ಮಾಡೋಲಕ ನಡಿರಮ್ಮ.
ಕುಬಸ ಮಾಡಲಕ ನಡಿರಮ್ಮ, ಸುಬುಸ ಮಾಡಲಕ ನಡಿರಮ್ಮ.
ಚವಕಿ ರತ್ನಾದ ಮಣಿಮ್ಯಾಲ ಸತ್ಪುರುಷಾತ್ಮರಿಗೆ ಚವಕಿ ರತ್ನಾದ ಮಣಿಮ್ಯಾಲ ಅಂತರಂಗ ಅನುಭವದ ಶೀರಿ ಹಸರ ಬಣ್ಣ ಮುತ್ತಿನ ಶರಗ ಗುರು ಕೊಟ್ಟ ಉಪದೇಶದಿಂದ ಶಿವಜ್ಞಾನ ಬಂಕಿ ಕಾಡ್ಯಾವ ಸಖಿಗೆ ಕುಬಸ ಮಾಡೋಲಕ ನಡಿರಮ್ಮ, ಶಿವಲೋಚನಿಗೆ ಕುಬಸ ಮಾಡೋಲಕ ನಡಿರಮ್ಮ.
ಕುಬಸ ಮಾಡಲಕ ನಡಿರಮ್ಮ, ಕುಬಸ ಮಾಡಲಕ ನಡಿರಮ್ಮ.
ಚವಕಿ ರತ್ನಾದ ಮಣಿ ಮ್ಯಾಲ ಸತಿ ಪುರುಷಾತ್ಮರಿಗೆ ಚವಕಿ ರತ್ನಾದ ಮಣಿ ಮ್ಯಾಲ ಅಕಲ ಅಡಕಿ ಪಲಟಂಗ ಉಡಿಯಗ ಬಾವ ಬಾತ್ರಿಗಮ ಗಂಟ ಪದರಿಗೆ ಪಾರಿಜಾತ ಪರಿಮಾಳ ಪುಷ್ಪ ಮಲ್ಲಿಗೆ ದಂಡೆ ಕುಂಕುಮಾರಿಗೆ ಕುಬಸ.
ಬಾಳಿವನವ ಕಾಯ್ದ ಬಾಲನಮ
ಹುಟ್ಟಿದ, ಬಾಳಿವನವ ಕಾಯ್ದ, ಬಾಳಿವನವ ಕಾಯ್ದ ಶ್ರೀ ಹರಿರಾಮಗೆ ಆರುತಿ ಮಾಡುವೆ ಮೇಲಿವರಣ ದೇವಗೆ. ಹುಟ್ಟಿದ ಉತ್ತರವ ಕಾಯ್ದ ಬಾಲ ಹನುಮ ಹುಟ್ಟಿದ, ಉತ್ತರವನವ ಕಾಯ್ದ, ಅರಶಿಣನವ ಕಾಯ್ದ ಶ್ರೀ ಹರಿರಾಮಗೆ ಆರುತಿ ಮಾಡುವೆ ಮೇಲೆ ವರ್ಣ ದೇವಗೆ, ಆರುತಿ ಮಾಡುವೆ ಮೇಲೆ ವರ್ಣ ದೇವಗೆ, ಆರುತಿ ಮಾಡುವೆ ಮೇಲೆ ವರ್ಣ ದೇವಗೆ, ಆರುತಿ ಮಾಡುವೆ ಮೇಲೆ ವರ್ಣ ದೇವಗೆ.
ಬಾಲಹಣಮ ಹುಟ್ಟಿದ ಅಡಕಿವನವ ಕಾಯ್ದ,
ಬಾಲ ಹನುಮ ಹುಟ್ಟಿದ ಅಡಕಿವನವ ಕಾಯ್ದ, ಅಡಕಿವನವ ಕಾಯ್ದ ಶ್ರೀ ಹರಿ ರಾಮಗೆ ಅಡಕಿರುತಿ ಮಾಡುವೆ ಮೇಲೆ ವರ್ಣ ದೇವಗೆ, ಆರುತಿ ಮಾಡುವೆ ಮೇಲೆ ವರ್ಣ ದೇವಗೆ, ಆರುತಿ ಮಾಡುವೆ ಮೇಲೆ ವರ್ಣ ದೇವಗೆ. ಆ ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಆರಾಮದಿರತ್ತ ಅನ್ಕೋತೀನಿ. ನಾನು ಆರಾಮದ ನೋಡ್ರಿ. ಈಗಾಗಲೇ ನಿಮ್ಗೆ ಗೊತ್ತಾಗಿರ್ಬೇಕು ನಾ ಏನು ತೋರ್ಸಾಕತ್ತಾನ ಅನ್ನೋದು ಆಗಾಗಲೇ ಗೊತ್ತಾಗಿರ್ಬೇಕು ನಿಮಗೆ. ಇದು ಕುಬಸ್ ರೀ. ಇದು ಇದು ಮೊದಲ ನಾರಿ ಕುಬಸ ನಾಲ್ಕರಾಗತ್ತೆ ಹೇಳಿ ಕಳು ಕುಬಸ ಮಾಡ್ತಾರೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಒಳಗೆ ಇದು ಭಾಳ ಜೋರು ಮಾಡ್ತಾರೆ ಇದನ್ನು ಕಳ್ಳ ಕುಬಸ ಅಂತ ಹೇಳಿ. ಫಸ್ಟ್ ಸಣ್ಣ ಕುಬಸ ಮನೆ ಒಳಗೆ ಮಾಡ್ತಾರೆ ರೀ. ಅಷ್ಟೇ ಮನೆ ಮನೆ ಮಂದ್ಯಾಗ ಅಷ್ಟು ಮನೆ ಮಂದಿ ಎಲ್ಲ ಅಷ್ಟೇ ಸೇರಿ ತವ್ರ ಮನೆಯವರು ಬಸ್ರಿ ಊಟ ತಂದಿರ್ತಾರೆ ರೀ, ಬೆಂಕಿ ಊಟ ಅಂತ ಹೇಳಿ. ಎಲ್ಲ ಥರ ನೋಡಿರಿ ತೋರ್ಸಾತೀನಿ. ಕಡ್ಲೆಬೇಳೆ ಪಲ್ಯ ರೀ ಇದು, ಅವ್ರ ತವ್ರ ಮನೆಯವರು ಮಾಡ್ಕೊಂಬಂದಾರ ನೋಡಿರಿ. ಆಮೇಲೆ ಇದು ಮೊಸರನ್ನ ಮೊಸರನ್ನ ರೀ. ಆಮೇಲೆ ಆಗಲೇ ಫಸ್ಟ್ ಶೇಂಗಾದ ಹೋಳ್ಗೆ ತೋರಿಸಿದೆ, ಆ ಶೇಂಗಾದ ಹೋಳ್ಗೆ ತೋರಿಸು ಇನ್ನೊಮ್ಮೆ ತೋರಿಸ್ತೀನಿ. ಇವು ದಪಾಟಿ ರೀ, ಖಾರ ದಪಾಟಿ, ಚೂಡ, ಉಂಡೆ ಎಲ್ಲ ಥರ ಮಾಡ್ಕೊಂಬಂದಿದ್ದಾರೆ ನೋಡಿರಿ. ಮಹಾರಾಷ್ಟ್ರ ಕಡೆ ಅದ್ರಾಗ ಇದು ಭಾಳ ತೀರಾ ಜೋರು ರೀ. ಫಸ್ಟ್ ಎಲ್ಲರಿಗೂ ಒಂದು ಐದು ಮಂದಿ ಮುತ್ತೈದೆಯರು ಕರೆಸಿ ಅವು ತಂದಿದ್ದು ಎಲ್ಲ ಸಾಮಾನು ಪೂಜೆ ಮಾಡಿಸಿ ಎಲ್ಲ ಬಿಸ್ತಾರೆ ನೋಡಿರಿ. ದಪಾಟಿ ತೋರ್ಸಾತ ನೋಡಿರಿ ನಿಮಗೆ. ಎಲ್ಲ ಚಂದ ಮಾಡ್ಕೊಂಬಂದಿದ್ದಾರೆ ರೀ. ಎಲ್ಲರೂ ಇದು ಮಾಡ್ಕೊಂಡು ತಿನ್ನುವ ಅಂತ ಹೇಳಿ ಆಕಿ ಹರಟೆ ಮಾಡತ್ತೀವಿ ರೀ ನಾವೆಲ್ಲರೂ ಸೇರಿ. ತಿನ್ನು ನೋಡಿ ಎಲ್ಲ ಥರ ಅಂತ ಹೇಳಿ ಈಗ ಹಚ್ಚಿ ಎರಡು ಎರಡು ದಪಾಟಿ, ಶೇಂಗಾದ ಹೋಳ್ಗೆ ಎಲ್ಲ ಥರ ಹಚ್ಚಿ ಫಸ್ಟ್ ದೇವರಿಗೆ ನೈವೇದ್ಯ ಹಿಡಿತೀವಿ ರೀ. ಫಸ್ಟ್ ದೇವ್ರ ನೈವೇದ್ಯ ಹಿಡ್ದು ಆಕಿಗೆ ಒಂದು ತಾಟು ಹಚ್ಚಿ ಊಟಕ್ಕೆ ಕೊಡ್ತೀವಿ ರೀ. ಎಲ್ಲರೂ ಒಂದೊಂದು ತುತ್ತು ಫಸ್ಟ್ ತಿನ್ನಿಸ್ತೀವಿ. ತಿನ್ನಿಸಿ ಆಮೇಲೆ ಐದು ಮಂದಿ ಏನು ಬಂದಿರ್ತೀವಲ್ಲ ಅವ್ರಿಗೆ ಇಷ್ಟ ಉಡಿ ಒಳಗೆ ಹಾಕ್ತಾರೆ. ಏನು ತಂದಿದ್ದೆಲ್ಲ ಬತ್ರೊಟ್ಟಿದು ಉಡಿ ಒಳಗೆ ಹಾಕಿ ತುಂಬಿ ಇದು ಮಾಡ್ತಾರೆ ರೀ. ಹೋಳ್ಗೆ ನೋಡಿರಿ ತೋರ್ಸಾತೀನಿ, ಭಾಳ ಚಲೋ ಮಾಡ್ಕೊಂಬಂದಿದ್ದಾರೆ ನೋಡಿರಿ ಹೋಳ್ಗೆ. ಸೊಲ್ಲಾಪುರ ಸೈಡ್ ರೀ ಅವರು ಎಲ್ಲ ಥರ ಚಂದ ಮಾಡ್ಕೊಂಬಂದಿದ್ದಾರೆ ರೀ ಎಲ್ಲ. ಬತ್ರೊಟ್ಟಿ, ಚಟ್ನಿ, ಪಲ್ಯ, ಆಮೇಲೆ ಚೂಡ, ಉಂಡೆ, ಶೇಂಗಾದ ಹೋಳ್ಗೆ ಎಲ್ಲ ತೊಗೊಂಬಂದು ನಾಲ್ಕರಾಗಿತ್ತಲ್ಲ ಅವಿಗೆ ಕುಬ್ಸ ಮಾಡಿದಾರೆ ರೀ. ಕುಬ್ಸ ಮಾಡಿ ಹಂಗೆ ಬೆಂಕಿ ಊಟ ಅಂತೇಳಿ ಕೊಟ್ಟು ಎಲ್ಲರಿಗೂ ಸ್ವಲ್ಪ ಮಂದಿ ಕರೆದು ಪೂಜೆ ಮಾಡಿಸಿ ನಮಗೂ ಇಲ್ಲಿ ಉಡಿ ಒಳಗೆಲ್ಲ ತುಂಬಿದು ಮಾಡ್ತಾರೆ ರೀ. ಆಮೇಲೆ ಒಟ್ಟರು ಕೊಟ್ಟು ಫೋಟೋ ಅದೆಲ್ಲ ತೆಗ್ಸ್ಕೊಂಡಾರೆ. ಇವರ ರೀ ಬುತ್ ರೊಟ್ಟಿ ತೊಗೊಂಬಂದಾರ ಅವಿ ತವ್ರ ಮನೆಯವ್ರು ರೀ, ಅಂಟಿ ಮತ್ತು ಮೌಶಿಗಳಾಗ್ಬೇಕತ್ರಿ ಇವ್ರು, ಅವರೆಲ್ಲ ತೊಗೊಂಬಂದಿದ್ದಾರೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದಾಗ ಜೋರು ನೋಡಿರಿ ಇದೆಲ್ಲ. ಏನು ಗರ್ಭಿಣಿಯರಿಗೆ ಹಡಿ ತನಕನೂ ಅವರಿಗೆ ಎಲ್ಲ ಥರ ಕರೆಸಿ ಎಲ್ಲರ ಮನೆಗೂ ಎಲ್ಲ ಕರೆಸಿ ಒಂದೊಂದು ಥರ ಐಟಮ್ಸ್ ಮಾಡಿ ಅವ್ರಿಗೆ ಏನೇನು ಬೇಕೆಲ್ಲ ಉಣಿಸೋ ಪದ್ಧತಿ ಐತ್ರಿ. ಈ ಕುಬಸಾಗಿಂದ ಎಲ್ಲರೂ ಮನೆಗೆ ಕರೆಸಿ ಕುಬಸ್ಗಳು ಅಂಥೇಳಿ ಮನ್ಯಾಗೂ ಮಾಡ್ತಾರೆ. ಮನೆ ಮನೆಗೆ ಕರೆಸಿ ಕುಬ್ಸ ಮಾಡ್ತೀವಿ. ಅವರು ಅಂಟಿಗಳೆಲ್ಲರೂ ಸ್ವಲ್ಪ ತಿನ್ನಿಸಿದ್ರು, ಆಮೇಲೆ ನಾವು ತಿನ್ನಿಸೀವಿ ನೋಡಿರಿ. ಸುಮ್ಮ ಬಂದೀವಿ ಅಂತ ಹೇಳಿ ಎಲ್ಲರೂ ಒಂದು ಸ್ವಲ್ಪ ತುತ್ತು ಹಾಕಿ ಆಕಿಗೆ ಆಮೇಲೆ ಒಟ್ಟು ಕೂಡಿ ತಟ್ಟೆ ಕೂಡಿಸಿ ತಿನ್ಸಕ್ಕೆ ಹೇಳ್ತೀವಿ ರೀ. ತಿಂತಾಳೆ ರೀ. ಆಮೇಲೆ ಆಕಿ ಬೇರೆ ಕಡೆ ಒಳಗೆ ಕೂಡ್ತಾಳೆ. ನಮಗೆ ಎಲ್ಲನೂ ಎಲೆ ಅಡಿಕೆ ಕೊಟ್ಟು ಉಡಿ ಅದು ತುಂಬ್ತಾರೆ. ತೋರಿಸ್ತೀನಿ ನಿಮಗೆ ಅದನ್ನು ರೀ. ನಾವು ಇಷ್ಟೆಲ್ಲ ಫೋಟೋ ತಕ್ಕೊಂಡೀವಿ. ಫೋಟೋ ತಕ್ಕೊಂಡು ಆಕಿಗೆ ಇದು ಮಾಡಿ ಈಗ ನೋಡಿರಿ.
ಚಗರಿ ಮೇಲೆ ಕೂತ್ಬಿಡು. ಹಾ, ಕೂಡ್ರಿ ಅಲ್ಲಿ.
ಈಗ ಐದು ಮಂದಿ ಕೂಡಿಸಿ ಉಡಿ ತುಂಬಿ ಹೆಸರು ಹೇಳೋ ಕಾರ್ಯಕ್ರಮ ನೋಡಿರಿ.
ನೀ ಕೂಡ್ರಿ, ಹೆಣ್ಮಕ್ಳು ಕೂಡ್ರಿ. ಹೇಳ್ರಿ ಅಂತ ಹೇಳಿ ಹೇಳ್ರಿ ಸರ್.
ಕಂಠದಲ್ಲಿ ಸರಸ್ವತಿ, ಪಾತ್ರದಲ್ಲಿ ಪಾರ್ವತಿ, ಏಕಾಂತದಲ್ಲಿ ಶ್ರೀಕಾಂತ ನಿಂಗನಗೌಡ.
ನೀವು ನೆನಪು ಮಾಡ್ಕೊಂಡ್ರೆ.
ಜೋರ್ ಹೇಳ ವಾಸು.
ಆಗಲ ಬೆಳಿಗ್ಗೆ ಅಂದ್ರೆ ಚಂದ, ದ್ರಾಕ್ಷಿ ಬೆಳೆಗೆ ಒಂದ್ಸಲ ಚಂದ, ನಮ್ಮ ರಾಯರಿಗೆ ನಾನೇ ಚಂದ.
ನಾವ್ ಇನ್ನೊಂದ್ ಮಾಡ್ಬೇಕಂದಿದ್ದೇವಲ್ಲ.
ನಿಮ್ದೇ ಯಾರು ಪಾಡ ಇಲ್ಲ.
ಹಂಗೆ ಹೇಳೋದು, ಹಂಗೆ ಹಂಗೆ.
ಹೇಳ್ರಿ.
ಹೇಳ್ರಿ.
ಕಟ್ಟಿ ರೊಟ್ಟಿ ಕಟ್ಕೊಂಡು ಹೋಗೋದು ಚಟ್ಕೊಂಡು ಬರ್ತಾರ ಬರ್ತಾರ.
ನನಗ್ ಒಂದನೇದಿಂದ ತಗೋ, ನನಗ್ ಕೊಡತಕ ಒಂದನೇದಿಂದ ತಗೋ. ನನಗ್ ಕೊಡತಕ ಆ ಕಡೆಯಿಂದ ತಗೋ.
ಪೇಪರ್ ಇದ್ರೆ ಬರ್ತೇವೆ, ಪೇಪರ್ ಇಲ್ಲ ಅಂತ ಯಾಕೆ ಬರ್ತೇವೆ?
ಇರ್ಲಿ, ನಮ್ಮಲ್ಲಿ ಎಲ್ಲ ಹೇಳ್ಬೇಕು ಈಗ.
ಇದು ಹುಟ್ಟಿಸ್ಕೊಂಡು.
ನಾವ್ ಪಟ್ನೆ ಬಾಯಿ ಬರ್ತದ, ಅದೇ ಹೇಳಲ್ಲ.
ಇಲ್ಲ, ಕರೆಕ್ಟ್ ಹೇಳಿ ಅಡ್ಸಿಟ್ಟವನೇ ಅದಾನ.
ಇಲ್ಲ, ಉಂಟಾರ ಹಂಗೆ ಹಿಂಗೆ.
ಹೇಳಿ, ಅರ್ಥ ಹಾಕ್ರಿ.
ಅರ್ಥ ಉಪ್ಪಿಟ್ಟದ್ ಹೇಳ್ಬಿಡು.
ಹಣೆಗೆ ಕುಂಕುಮ ಚಂದ, ಮೂಗಿಗೆ ಮೂಗುತಿ ಚಂದ, ತಲೆಗೆ ಹೂವು ಚಂದ, ಈಶ್ವರರಿಗೆ ನಾನೇ ಚಂದ.
ಉಪ್ಪಿಟ್ಟು ಹೇಳಾಕತ್ತಿಲ್ಲ ಕಾಕು ಯಾವ ಯಾರು.
ನೀನು.
ಅಂತೂ ಹೇಳಿಲ್ಲ, ಅಂತೂ ಹೇಳಿಲ್ಲ.
ಗೈಸ್, ಎಲ್ಲಾರ್ದು ಹಡಪ ಹಾಕಿ ನಮ್ಮ ಉತ್ತರಕರ್ನಾಟಕದಾಗ ಹ್ಯಾಂಗೆ ಹೆಸ್ರು ಹೇಳ್ತಾರಂತ ಕೇಳಿದ್ರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ತಿಳಿಸ್ರಿ. ಆ, ಎಲ್ಲರಿಗೂ ವಾಚ್ ಮಾಡೋದಕ್ಕೆ ಧನ್ಯವಾದಗಳು. ಈಗ ಸಪೋರ್ಟ್ ಮಾಡ್ತಾ ಇರ್ರಿ. Thank.